ಬೆಣ್ಣೆನಗರಿ Davanagere ಯಲ್ಲಿ ಗಣೇಶೋತ್ಸವದ ಸಂಭ್ರಮ ಮನೆ ಮಾಡಿದೆ. ಗಲ್ಲಿ ಗಲ್ಲಿಗಳಲ್ಲಿ ವಿರಾಜಮಾನವಾಗಿ ಗಣೇಶ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಲಾಗಿದ್ದು, ಗಣೇಶ ಹಬ್ಬ ಕಳೆಗಟ್ಟಿದೆ. ಜಿಲ್ಲೆಯಾದ್ಯಂತ 2098 ಗಣಗಳ ಪ್ರತಿಷ್ಠಾಪನೆ ಮಾಡಲಾಗಿದ್ದು, ಪೊಲೀಸ್ ಇಲಾಖೆಯಿಂದ ಬಿಗಿ ಪೊಲೀಸ್ ಬಂದೋಬಸ್ತ್ ಕೈಗೊಳ್ಳಲಾಗಿದೆ. ಈ ಕುರಿತು ವರದಿ ಇಲ್ಲಿದೆ. Davanagere ಜಿಲ್ಲಾದ್ಯಂತ ಮನೆ ಮಾಡಿದ ಗಣೇಶೋತ್ಸವ ಸಂಭ್ರಮ. ಜಿಲ್ಲೆಯಾದ್ಯಂತ 2098 ಗಣಪತಿಗಳ ಪ್ರತಿಷ್ಠಾಪನೆ. 12 ಅತಿ ಸೂಕ್ಷ್ಮ, 146 ಸೂಕ್ಷ್ಮ ಗಣಪತಿ ಎಂದು ಗುರುತಿಸಿದ್ದು, ಬಿಗಿ ಪೊಲೀಸ್ ಬಂದೋಬಸ್ತ್ ಕೈಗೊಂಡ ಪೊಲೀಸ್ ಇಲಾಖೆ. Davanagere ಜಿಲ್ಲಾದ್ಯಂತ ಗಣೇಶ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಮನೆ ಮನೆಗಳಲ್ಲಿ, ಬೀದಿ ಬೀದಿಗಳಲ್ಲಿ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಜಿಲ್ಲಾದ್ಯಂತ 2098 ಗಣೇಶ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಅದರಲ್ಲಿ 12 ಅತಿ ಸೂಕ್ಷ್ಮ, 146 ಸೂಕ್ಷ್ಮ ಹಾಗೂ 1940 ಸಾಮಾನ್ಯ ಗಣಪತಿ ಎಂದು ಗುರುತಿಸಲಾಗಿದ್ದು, ಬಿಗಿ ಪೊಲೀಸ್ ಬಂದೋಬಸ್ತ್ ಕೈಗೊಳ್ಳಲಾಗಿದೆ. ಈಗಾಗಲೇ ಯಾವ ಯಾವ ಸಮಯದಲ್ಲಿ ಯಾವ ಯಾವ ಗಣಪತಿ ವಿಸರ್ಜನೆ ಮಾಡಲಾಗುವುದು ಎಂದು ಈಗಾಗಲೇ ಪೊಲೀಸ್ ಇಲಾಖೆ ಮಾಹಿತಿ ಪಡೆದಿದ್ದು, ಬ್ಯಾನರ್ ಬಂಟಿಂಗ್ಸ್ ಕಟ್ಟುವಾಗ ಸಂಬಂಧಪಟ್ಟ ಇಲಾಖೆಯ ಮಾಹಿತಿ ಪಡೆಯುವಂತೆ ಸೂಚನೆ ನೀಡಿರುವ ಪೊಲೀಸರು, ಮೆರವಣಿಗೆ ಸಾಗುವ ದಾರಿಗಳಲ್ಲಿ ಈಗಾಗಲೇ ಸಿಸಿಟಿವಿ ಅಳವಡಿಸಲಾಗಿದೆ. ಮೆರವಣಿಗೆಯಲ್ಲಿ ಅನ್ಯ ಕೋಮಿಗೆ ಧಕ್ಕೆ ಬಾರದ ರೀತಿ ಘೋಷಣೆ ಕೂಗುವುದು, ಹಾಡುಗಳನ್ನು ಹಾಕದೆ ಸಂಭ್ರಮದಿಂದ ಹಬ್ಬ ಆಚರಿಸುವಂತೆ ಎಸ್ಪಿ ಮನವಿ ಮಾಡಿದ್ದಾರೆ.
ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ನಮಗೆ ಇರುವ ಮಾಹಿತಿಯಂತೆ ಒಟ್ಟು 2098 ಗಣಪತಿಗಳನ್ನು ನಾಳೆ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ ಅಂತ ತಿಳಿದು ಬಂದಿದೆ. ಇದಕ್ಕೆ ಈಗಾಗಲೇ ಏನು ಸಕಲ ಬಂದೋಬಸ್ತ್ಗಳು ಬೇಕು ಎಲ್ಲವನ್ನೂ ಕೂಡ ಮಾಡಿಕೊಂಡಿದ್ದೇವೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮಲ್ಲಿ ಒಟ್ಟು 2098 ಗಣಪತಿಯಲ್ಲಿ 12 ಗಣಪತಿಯನ್ನು ಹೈಪರ್ ಸೆನ್ಸಿಟಿವ್ ಅಂತ ಅತಿ ಸೂಕ್ಷ್ಮ, 146 ಸೂಕ್ಷ್ಮ ಮತ್ತು ಉಳಿದ 1940 ಗಣಪತಿಗಳನ್ನು ನಾರ್ಮಲ್ ಗಣಪತಿಗಳಾಗಿ ನಮ್ಮ ಒಂದು ಬಂದೋಬಸ್ತ್ ಸಂಬಂಧ ಮಾಡಿಕೊಂಡಿದ್ದೇವೆ. ಇದಲ್ಲದೆ ನಮಗೆ ಯಾವ್ಯಾವಾಗ ಆಗಲೇ ಅಡ್ವಾನ್ಸ್ಡಾಗಿ ಯಾವ ಗಣಪತಿಗಳು ಯಾವ್ಯಾವ ದಿವಸ ಹೋಗ್ತದೆ ಅನ್ನೋದು ಕೂಡ ಒಂದು ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ಗಣಪತಿ ಹಬ್ಬದ ಸಂಬಂಧ ಈಗಾಗಲೇ ಅವ್ರಿಗೆ ಬಂಟಿಂಗ್ಸ್ ಬ್ಯಾನರನ್ನು ಕಟ್ಟುವ ಸಂಬಂಧ ಸಂಬಂಧಪಟ್ಟ ಇಲಾಖೆಗಳಿಂದ ಅನುಮತಿಯನ್ನು ಪಡೆದುಕೊಳ್ಳೋದಾಗಲಿ, ಪ್ರತಿಯೊಂದು ಎಲ್ಲ ಗಣಪತಿಗಳ ಹತ್ರ ಇಂಪಾರ್ಟೆಂಟ್ ರೂಟ್ಗಳಿಂದ CCTV installation ಮಾಡಿರೋದು ಮತ್ತು ಇನ್ಸ್ಟಾಲೇಷನ್ ಮಾಡಿರೋದನ್ನು ಸರಿಯಾಗಿದೆಯಾ ಅಂತ ನಮ್ಮವರು ಚೆಕ್ ಮಾಡಿಕೊಳ್ಳುವಂತಹ ಆಗಿರಬಹುದು, ಅಥವಾ ವಿಸರ್ಜನೆಯನ್ನು ಸ್ಥಳಗಳಲ್ಲಿ ಎಲ್ಲೆಲ್ಲಿ ಮಾಡ್ತಾರೆ ಅಲ್ಲಿ ಸರಿಯಾದ ರೀತಿಯಾದಂತಹ ಲೈಟ್ ವ್ಯವಸ್ಥೆ ಮತ್ತು CCTV ವ್ಯವಸ್ಥೆಗಳ ಬಗ್ಗೆಯೂ ಕೂಡ ಈಗಾಗಲೇ ಸಲಹೆ ಸೂಚನೆ ಕೊಟ್ಟಿದ್ದೇವೆ. ಭಾವನೆಗಳಿಗೆ ಧಕ್ಕೆ ತರುವಂತಹ ಯಾವುದೇ ಘೋಷಣೆಗಳು ಅಥವಾ ಮಾತುಗಳು ಅಥವಾ ಡೈಲಾಗ್ಗಳನ್ನು ಮಾಡದೇ ಇರುವ ರೀತಿಯಲ್ಲಿ ಅದ್ರುಗಳ ಬಗ್ಗೆ ಕೂಡ ಈಗಾಗಲೇ ಕಟ್ಟುನಿಟ್ಟಿನ ಸೂಚನೆಗಳನ್ನು ಕೂಡ ಕೊಟ್ಟಿದ್ದೇವೆ. ಇದಲ್ಲದೆ ಅವರು ಯಾವುದೇ ರೀತಿಯಾದಂತಹ ಪಟಾಕಿಗಳನ್ನ ಸಿಡಿಸೇ ಇರೋದು, ಅವರಿಗೆ ಸೌಂಡ್ ಸಿಸ್ಟಮ್ಗೆ ಅನುಮತಿಯನ್ನು ಪಡೆದುಕೊಳ್ಳುವ ನಿಟ್ಟಿನಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ನಿಯಮಗಳನ್ನು 6 AM to 10 PM ಏನಿದೆ ಅದ್ರ ಸಂಬಂಧ ನಿಯಮಗಳನ್ನು ಪಾಲಿಸುವ ನಿಟ್ಟಿನಲ್ಲೂ ಕೂಡ ಈಗಾಗಲೇ ಅವರಿಗೆ ಕಟ್ಟುನಿಟ್ಟಿನ ಸೂಚನೆಗಳನ್ನ ಕೊಟ್ಟಿರ್ತೇವೆ.
ಈಗಾಗಲೇ ಪೊಲೀಸ್ ಇಲಾಖೆಯಿಂದ ರೌಡಿ ಎಲಿಮೆಂಟ್ಸ್ ಹಾಗೂ ಕಮ್ಯುನಲ್ ಗೂಂಡಗಳ ಬಾಂಡ್ ಓವರ್ ಮಾಡಿಸಿಕೊಳ್ಳಲಾಗಿದೆ ಎಂದ ಎಸ್ಪಿ, ಸಾಮಾಜಿಕ ಜಾಲತಾಣಗಳ ಮೇಲೆ ಹೆಚ್ಚಿನ ನಿಗಾ ವಹಿಸಿದ್ದು, ಯಾರಾದರೂ ಪ್ರಚೋದನಕಾರಿ ಪೋಸ್ಟ್ ಅಥವಾ ಅನ್ಯ ಕೋಮಿಗೆ ಧಕ್ಕೆ ತರುವ ಹೇಳಿಕೆಗಳನ್ನು ಹಾಕಿದರೆ ಅಂತಹವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವ ಎಚ್ಚರಿಕೆಯನ್ನು ಪೊಲೀಸ್ ಇಲಾಖೆ ನೀಡಿದೆ.
ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ರೌಡಿ ಎಲಿಮೆಂಟ್ಸು ಅಥವಾ ಕಮ್ಯುನಲ್ ಗೂಂಡಾಸ್ ಇದ್ದರೆ ಅವರಿಗೆ ಕೂಡ ನಾವು ಬಾಂಡ್ ಓವರನ್ನು ಮಾಡಿಸಿದ್ದೇವೆ. ಇದು ಅಲ್ಲದೆ ಸಾಮಾಜಿಕ ಜಾಲ ತಾಣಗಳಲ್ಲಿ ಯಾರೇ ಕೂಡ ಸುಳ್ಳು ಸುದ್ದಿಯನ್ನು ಹಬ್ಬಿಸೋದಾಗಲಿ ಅಥವಾ ಬೇರೆ ಥರ ಪ್ರಚೋದನಕಾರಿಯಾಗಿರುವಂತಹ ಪೋಸ್ಟರ್ಗಳನ್ನು ಮಾಡುವ ಸಂಬಂಧ ಈಗಾಗಲೇ ಅದ್ರ ಬಗ್ಗೆಯೂ ಕೂಡ ಈಗ ನಮ್ಮ ಮೀಟಿಂಗ್ಗಳಲ್ಲಿ ಕೂಡ ಅವರಿಗೆ ಎಲ್ಲರಿಗೆ ಅರಿವು ಮೂಡಿಸಿದ್ದೇವೆ.
ಒಟ್ಟಾರೆಯಾಗಿ ಸಂಭ್ರಮ ಸಡಗರದಿಂದ ಗಣೇಶ ಹಬ್ಬ ಮಾಡಿ, ಆದರೆ ಮುಂಜಾಗ್ರತೆ ಕ್ರಮ ಕೈಗೊಂಡು ಮಾಡುವಂತೆ ಪೊಲೀಸ್ ಇಲಾಖೆ ಸೂಚನೆ ನೀಡಿದ್ದು, ಕಾನೂನು ಕೈಗೆ ತೆಗೆದುಕೊಂಡರೆ ಅಂತಹವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವ ಖಡಕ್ ಎಚ್ಚರಿಕೆಯನ್ನು ಪೊಲೀಸ್ ಇಲಾಖೆ ನೀಡಿದೆ.